ಹಾಯ್ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹಾಯ್ ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಸ್ವೀಟ್ ಕಾರ್ನ ತೊಗೊಂಡು ಬಂದಿದ್ದೇನೆ. ಸ್ವೀಟ್ ಕಾರ್ನಿಂದ ನಿಮಗೆ ಒಂದು ಒಳ್ಳೆ ರೆಸಿಪಿನ ಮಾಡಿ ತೋರಿಸ್ತೇನೆ. ಅದು ಬ್ರೇಕ್ಫಾಸ್ಟು ಕೂಡ ಆಗುತ್ತೆ, ಹಾಗೆ ಸ್ನ್ಯಾಕ್ಸು ಕೂಡ ಬರುತ್ತೆ. ಬನ್ನಿ ಇವಾಗ ಇದನ್ನು ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಂಡ್ಬರ್ತೇನೆ. ಹಾಗೆ ಕೂಡ ಇದನ್ನು ಫಸ್ಟು ನಾವು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಬಿಡಿಸ್ಕೊಂಡು ಉಪ್ಪು ಹಾಕೊಂಡ್ಬಿಟ್ಟು ಬೇಯಿಸ್ಕೋಬೇಕು. ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡಾಯ್ತು. ಇದನ್ನು ಒಂದ್ಸಾರಿ ನಾವೀಗ ಕ್ಲೀನಾಗಿ ತೊಳ್ಕೊಂಬಿಡೋಣ. ತೊಳ್ಕೊಂಡ್ಬಿಟ್ಟು ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಸಾಲ್ಟ್ ಹಾಕಿ ಒಂದು ಮೂರು ವಿಸಲ್ ಬರ್ಸ್ಕೊಳ್ಳೋಣ. ಅಂದರೆ ಇದು ಚೆನ್ನಾಗಿ ಬೇಯುತ್ತೆ. ಬೆಂದಾಗ ಇದು ನಮಗೆ ಸಾಫ್ಟಾಗಿ ಬರುತ್ತೆ. ಅದಕ್ಕೆ ಇದನ್ನು ನಾವು ಬೇಯಿಸ್ಕೊಂಡ್ಬಿಡೋಣ. ಲೈಟ್ ಹಾಕಿದ್ರು ಕೂಡ ಕಿಚನ್ ನಮ್ಮದು ಕತ್ಲೆ ಬರುತ್ತೆ. ಹಾಗಾಗಿ ವಿಡಿಯೋ ಸರಿಯಾಗಿ ಕ್ಲಿಯರ್ ಬರಲಿಲ್ಲ ಅಂದರೆ ದಯವಿಟ್ಟು ಯಾರು ಬೈಕೋಬೇಡಿ. ಸ್ವೀಟ್ ಕಾರ್ನ ನೀಟಾಗಿ ಒಂದು ಸಾರಿ ನೀರಲ್ಲಿ ವಾಶ್ ಮಾಡ್ಕೊಂಡ್ಬಿಟ್ಟು ಕುಕ್ಕರ್ಗೆ ಹಾಕ್ತೇನೆ. ಬರ್ಸ್ಕೊಂಬಿಡೋಣ, ಸಾಲ್ಟ್ನ ಬರ್ಸ್ಕೊಂಬಿಡೋಣ. ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರು ವಿಸಲ್ ಬರ್ಸಿದ್ರೆ ಆಯ್ತಿತ್ತು, ಚೆನ್ನಾಗಿ ಬೆಂದಿರುತ್ತೆ. ಮೂರು ವಿಸಲ್ ಬಂದಾದ್ಮೇಲೆ ನಾನು ನಿಮಗೆ ತೋರಿಸಿ. ಹಾಗೆಯೇ ಇದು ಕಾರ್ನ್ ಮತ್ತು ಬ್ರೆಡ್ಡು ಹಾಗೆ ಎಗ್ಗು ಸೇರಿಸ್ಬಿಟ್ಟು ಮಾಡ್ತಿರುವಂಥ ಬ್ರೇಕ್ಫಾಸ್ಟು. ಈ ಬ್ರೇಕ್ಫಾಸ್ಟ್ಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಒಂದು ನಾಲ್ಕು ಪೀಸು ಕಟ್ ಬನ್ನ ತೊಗೊಂಡಿದ್ದೇನೆ, ಇದು ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ನೋಡಿ ಮೇಲೆ ಸ್ವಲ್ಪ ಚೀಸು, ಇದು ಟೇಸ್ಟಿಯಾಗಿರುತ್ತೆ ಮೇಲೆ ಹಾಕಲಿಕ್ಕೆ. ಹಾಗೆ ಕೂಡ ಕಡಿಮೆ ಇಂಗ್ರೀಡಿಯೆಂಟ್ಸು, ಕ್ವಿಕ್ಕಾಗಿ ಆಗುತ್ತೆ, ಹೆಲ್ತಿಯಾಗಿ ಕೂಡ ಇರುತ್ತೆ. ಆನಿಯನ್ನ ತೊಗೊಂಡಿದ್ದೇನೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಎರಡು ಮೊಟ್ಟೆನ ತೊಗೊಂಡಿದ್ದೇನೆ. ನಾವು ಜಾಸ್ತಿ ಮಾಡಿದರೆ ಜಾಸ್ತಿ ತೊಗೋಬೋದು, ಕಡಿಮೆ ಮಾಡಿದರೆ ಕಡಿಮೆ, ಕ್ವಾಂಟಿಟಿ ಮೇಲೆ ನೋಡ್ಕೊಂಬಿಟ್ಟು ತೊಗೋಬೇಕು. ಈಗ ನಾನು ಸಿಂಪಲ್ಲಾಗಿ ಎರಡೇ ಎರಡು ಪೀಸು ಮಾಡಿ ತೋರಿಸ್ತೇನೆ. ಯಾಕಂದರೆ ಈಗ ಜಾಸ್ತಿ ಮಾಡಿದರೆ ತಿನ್ನಲಿಕ್ಕೆ ಯಾರೂ ಇಲ್ಲ, ನನ್ನ ಮಕ್ಕಳಂತೂ ಸ್ಕೂಲಿಗೆ ಹೋಗ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಗರಂ ಮಸಾಲ, ಹಾಗೆ ಕೂಡ ಇಲ್ಲಿ ಸ್ವಲ್ಪ ಪೆಪ್ಪರ್ ಪೌಡ್ರು, ಜೀರಿಗೆ ಮತ್ತು ಪೆಪ್ಪರ್ ಪೌಡ್ರು, ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಇದು ಮಿಕ್ಸಿ ಮಾಡಿ ಇಟ್ಕೊಂಡಿರೋಂಥ ಪೌಡ್ರು. ಹಾಗೆಯೇ ಇಲ್ಲಿ ಚಿಲ್ಲಿ ಪೌಡ್ರು ಸ್ವಲ್ಪ, ನೋಡಿ ರುಚಿಗೆ ತಕ್ಕಷ್ಟು ಸಾಲ್ಟನ್ನ ತೊಗೊಂಡಿದ್ದೇನೆ ತೊಗೊಂಡಿದ್ದೇನೆ ಈ ಬೌಲಿಗೆ ಮೊಟ್ಟೆನ ತೊಗೊಂಡಿದ್ನಲ್ಲ, ಆ ಮೊಟ್ಟೆಗಳನ್ನ ಒಡೆದ್ಬಿಟ್ಟು ಮಿಕ್ಸ್ ಮಾಡೋಣ. ಸ್ವಲ್ಪ ಸಾಲ್ಟು ಮತ್ತು ಚಿಲ್ಲಿ ಪೌಡ್ರ್ ಹಾಕೊಂಡ್ಬಿಟ್ಟು ಸಾಲ್ಟು, ಹಾಗೆಯೇ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಥರ ಬೀಟ್ ಮಾಡಿದ್ರಾಯಿತು. ನೋಡಿ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಬಣ್ಣ ಕಟ್ ಮಾಡಿಬಿಡೋಣ, ಮಧ್ಯಕ್ಕಿಂದು ತೆಗಿಬೇಕು. ನೋಡಿ ಈ ಥರ ತೆಗಿಬೇಕು ಮಧ್ಯ. ನೋಡಿ ಹೀಗೇನೆ ಕಟ್ ಮಾಡ್ಕೋಬೇಕು. ನೋಡಿ ಈ ಥರ ಈ ಥರ ಶೇಪಲ್ಲಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ನಾನು ಕೂಡ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ನೀರನ್ನ ಎಲ್ಲನೂ ನೀಟಾಗಿ ತೆಗೆದು ಇದನ್ನು ರೆಡಿ ಮಾಡ್ತೇನೆ. ಎಲ್ಲ ತೆಗ್ದಾಯಿತು. ಇವಾಗ ಇದಕ್ಕೆ ನಾನು ಒಂದು ಬೌಲ್ ತೊಗೊಂಡ್ಬಿಟ್ಟು ಮಿಕ್ಸ್ ಮಾಡ್ತೇನೆ. ಅದಕ್ಕೆ ಎಲ್ಲ ಚಿಲ್ಲಿ ಪೌಡ್ರು ಹಾಗೆ ಸಾಲ್ಟು. ಒಂದು ಚಿಕ್ಕದಾಗಿರುವಂಥ ಬೌಲ್ ತೊಗೊಂಡಿದ್ದೇನೆ, ಅದಕ್ಕೇ ನಾನು ಇವಾಗ ಸ್ವೀಟ್ ಕಾರ್ನ ಹಾಕ್ತಾ ಇದ್ದೇನೆ. ನೋಡಿ ಇಷ್ಟು ಸಾಕು.
ಇದಕ್ಕೆ ಸ್ವಲ್ಪ ಸಾಲ್ಟ್ನ ಬೆರೆಸ್ಬಿಡೋಣ. ಅಂದರೆ ಬೇಯಿಸ್ಬೇಕಾದ್ರೆ ಹಾಕಿದ್ವಿ, ಒಂದು ಚೂರೇ ಚೂರು ಹಾಕೋದು, ಜಾಸ್ತಿ ಬೇಡ. ಹಾಗಾಗಿ ಜಾಸ್ತಿ ಹಾಕ್ಬಿಟ್ರೆ ಹೂ ಜಾಸ್ತಿನೇ ಆಗುತ್ತೆ. ಹಾಂ, ಚಿಲ್ಲಿ ಪೌಡ್ರು, ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು, ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೇನೆ. ನೋಡಿ ಚೆನ್ನಾಗಿರುತ್ತೆ. ಒಂದು ಎರಡು ಸ್ಪೂನ್ ಆದರೆ ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ನಾವು ಹೀಗೆ ಕೂಡ ತಿನ್ಬೋದು. ಇದು ಟೇಸ್ಟಿಯಾಗಿರುತ್ತೆ, ಸೂಪರಾಗಿರುತ್ತೆ. ಬನ್ನಿ ಇದಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪ ಚೀಸ್ನ ತುರಿದ್ಬಿಟ್ಟು ಹಾಕೋಣ. ನೋಡಿ, ಇಷ್ಟು ಸಾಕು. ನೋಡಿ, ಅದು ಬಿಸಿ ಇದೆ ಅಲ್ಲ, ಹಾಗಾಗಿ ಇದು ಮೆಲ್ಟ್ ಆಗ್ತಾ ಇದೆ. ಬನ್ನಿ ಇದನ್ನು ನಾನಿವಾಗ ಪ್ರಿಪೇರ್ ಮಾಡಿ ತೋರಿಸ್ತೇನೆ ಹೇಗೆ ಮಾಡೋದು ಅಂತ. ಸ್ಟೋವ್ ಮೇಲೆ ಪ್ಯಾನ್ ಇಟ್ಕೊಂಡಾಯಿತು. ಒಂದು ಸ್ವಲ್ಪ ಆಯಿಲ್ ಹಾಕೊಂಡ್ಬಿಟ್ಟು ಎಲ್ಲ ಕಡೆಗೆ ಸ್ಪ್ರೆಡ್ ಮಾಡ್ಕೊಳ್ಳೋಣ ಹೀಗೇ. ಇದು ಚೆನ್ನಾಗಿ ಬಿಸಿಯಾಗಿದೆ. ಸ್ವಲ್ಪ ಫ್ಲೇಮ್ನ ಸ್ಲೋ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಕಟ್ ಮಾಡಿರುವಂಥ ಬ್ರೆಡ್ ಪೀಸ್ನ ಇಡ್ತಾ ಇದ್ದೇನೆ. ನೋಡಿ, ಈ ಥರ ಹಾಕೊಳ್ಳೋಣ. ನೋಡಿ, ಚೀಸು ತುರಿದಿಟ್ಕೊಂಡಿರ್ತಕ್ಕಂಥದ್ದು ಹೀಗೆ ಸ್ವಲ್ಪ ಸ್ವಲ್ಪ ಹಾಕೊಂಡ್ರೆ ಆಯಿತು. ಹಾಗೆ ಇಲ್ಲಿ ಸ್ವಲ್ಪ ಆನಿಯನ್ನ ಹಾಕ್ಕೊಳ್ಳೋಣ, ಸ್ವಲ್ಪನೇ. ಆಗ ಇದಕ್ಕೆ ಕಾರ್ನ ಹಾಕೊಳ್ಳೋಣ, ಸಾಕು ಇಷ್ಟು. ಮತ್ತು ಇದ್ರ ಮೇಲ್ಗಡೆ ಇವಾಗ ಮೊಟ್ಟೆ ಬರುತ್ತೆ, ಹಾಕ್ತಾ ಇದ್ದೇನೆ ಈ ಥರ. ಇದು ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಬೇಕು, ಯಾಕಂದರೆ ಒಳಗಡೆಯಿಂದ ಎಲ್ಲ ಬೆನ್ ಬೇಯಬೇಕಲ್ಲ, ಅದಕ್ಕೋಸ್ಕರ. ಸ್ವಲ್ಪ ಮೇಲೆ ಚೀಸ್ ಹಾಕೋಣ, ಪೆಪ್ಪರ್ ಪೌಡ್ರು. ಕ್ಲೋಸ್ ಮಾಡ್ತೇನೆ. ಬ್ರೆಡ್ ಪೀಸ್ನ ಕಟ್ ಮಾಡಿಟ್ಟಿದ್ನಲ್ಲ ಅದನ್ನು ಹಾಕ್ಬಿಟ್ಟು ನೋಡಿ ಈ ಥರ. ಇವಾಗ ಇದು ಒಂದು ಹತ್ತು ನಿಮಿಷ ಬೇಯಲಿ. ಬನ್ನಿ, ಇದು ಮುಗ್ದಿದೆ. ಹೇಗೆ ಬಂದಿದೆ ಅಂತ ತೋರಿಸ್ತೇನೆ. ಇದನ್ನು ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಮಾಡಿಕೊಟ್ರೆ ಮಕ್ಕಳು ಸೂಪರಾಗಿ ಇಷ್ಟಪಡ್ತಾರೆ, ಹಾಗೆ ಕೂಡ ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ಬ್ರೇಕ್ಫಾಸ್ಟು ಹೆಲ್ದಿ ಕೂಡ ಇರುತ್ತೆ. ಮೊಟ್ಟೆ, ಕಾರ್ನ್ ಮತ್ತು ಚೀಸ್ ಇದೆಲ್ಲ ಇರೋದ್ರಿಂದ ಬ್ರೇಕ್ಫಾಸ್ಟ್ ಸೂಪರ್ ಆಗಿರುತ್ತೆ. ಕಟ್ ಮಾಡಿ ನಾನು ನಿಮಗೆ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ಕಟ್ ಮಾಡಿ ತೋರಿಸ್ತೇನೆ. ಬಂದಿದೆ. ಆರಾಮ್ಸೆ ಮಕ್ಕಳಿಗೆ ಬಾಕ್ಸಿಗೆ ಹಾಕಿ ಕಳಿಸ್ಬೋದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ, ಹಾಗೆ ಕೂಡ ಸಂಜೆ ಸ್ನ್ಯಾಕ್ಸಿಗೂ ಕೂಡ ಮಾಡಿಕೊಡ್ಬೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ನೋಡಿ, ಈ ಸೂಪರ್ ಆಗಿರುವಂಥ ಬ್ರೇಕ್ಫಾಸ್ಟು ತುಂಬಾನೇ ಚೆನ್ನಾಗಿದೆ. ಹಾಗೆ ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಹಾಗಾಗಿ ಮತ್ತೆ ಈಸಿಯಾಗಿರುವಂಥದ್ದು, ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡ್ಬಿಟ್ಟು ರೆಸಿಪಿ ಮಕ್ಕಳು ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಬೇಗ ಮಾಡಿಬಿಡ್ಬೋದು. ಅದಕ್ಕೋಸ್ಕರ ಬೆಳಗಿನ ಜಾವ ಬೇಗ ಮಾಡಿಕೊಟ್ಬಿಟ್ರೆ ತಿಂದ್ಬಿಟ್ಟು ಸ್ಕೂಲಿಗೆ ಹೋಗ್ತಾರೆ ಮಕ್ಕಳು. ಅದಕ್ಕೋಸ್ಕರ ಇದನ್ನ ನಾನು ಟ್ರೈ ಮಾಡಿದ್ದೇನೆ, ನಿಮಗೆ ತೋರಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋ ಹೇಗೆ ಬಂದಿದೆ ಅಂತ ಕಮೆಂಟ್ಸ್ ಮಾಡಿ. Thank you so much ನನ್ನ ವಿಡಿಯೋನ ನೋಡಿದ್ದಕ್ಕೆ.